ನೋಡೋ ಕತ್ತು ಎತ್ತಿ ಎಷ್ಟು ಹೊತ್ತು ನೋಡ್ತಿ. ಎಲ್ಲ ಭೀತಿ ಹಚ್ಚೋದು ಖ್ಯಾತಿ, ಇವನೇ ಬೇರೆ ರೀತಿ ಬಂದ ಚಕ್ರವರ್ತಿ. ಇವನ ಗಗನ ಕೆಣಕು, ಇವನ ದೃಷ್ಟಿಗೆ ಸುತ್ತಿ ಇದ್ದರು ಕದನ ಕುಟ್ಟರು ಕದನ, ಇವನೇ ಕತ್ತಿ ಬಂದ ಚಕ್ರವರ್ತಿ. ನೋಡೇನು ತೋಳದ ಹಾಗೆ ಹದ್ದಿನ ಕಣ್ಣು ನಂಗೆ, ನಾನಂತೂ ಇರುವುದೇ ಹೀಗೆ. ನಾನೇ ಮುಂದು.
ದೇವ ಶ್ರೀ ಗುರು ಗಂಗಾಧರೇಶ್ವರ. ಕಲಿಯುಗ, ಈ ಕಲಿಯುಗದಲ್ಲಿ ಕರ್ಮದ ರೌದ್ರ ನರ್ತನ ಹೆಚ್ಚಾಗಿ ನ್ಯಾಯ ದೇವತೆ ಮೇಲೆ ಕುರುಡು ಕಾಂಚಾಣ ಕುಳಿತು ಅನ್ಯಾಯ ತಾಂಡವಾಡುತ್ತಿರುವಾಗ ಬಡವನ ಬದುಕು ಸಿಡಿಗೆ ಬಡದ ಮರದಂತಾಗಿದೆ. ಅಷ್ಟೇ ಏಕೆ, ಹೆಣ್ಣಿನ ಮೇಲೆ ಕಾಮವೆಂಬ ಕಚ್ಚೆ ಹರಿದು ಕಾಮಾಂಧರು ಅತ್ಯಾಚಾರಕ್ಕೆ ನಲುಗಿ ಹೋಗುತ್ತಿವೆ ಈ ಬಡ ಹೆಣ್ಣು ಮಕ್ಕಳ ಭಾರವಾದ ಜೀವನ. ಇಂದು ಜಗಕ್ಕೆ ಅನ್ನ ಕೊಡುವ ದೇವರಾದ ರೈತನ ಮೇಲೆ ರಾಜಕೀಯ ಎಂಬ ರಾಕ್ಷಸರು ರಕ್ತ ಹೀರುತ್ತಿರುವಾಗ ಬಳಲಿ ಬೆಂಡಾಗಿ ಹೋಗಿದೆ ಭಾರತೀಯ ಬಡ ರೈತನ ಬದುಕು. ಅಂದಾಗ ಧರ್ಮ ಅಧರ್ಮಗಳನ್ನು ತುಳಿದು ನಿಂತ.
ಬಂಡರ ಪುಂಡಾಟಿಕೆಯನ್ನು ಬುಡ ಸಮೇತ ಕಿತ್ತೊಗೆದು ಕರ್ಮವೆಂಬ ಕಾಲಘಟ್ಟದಲ್ಲಿ ಮೆಟ್ಟಿ ನಿಲ್ಲುವ ಬಹದ್ದೂರ್ ಗಂಡು ಹುಟ್ಟಿ ಬಂದಿರುವನು ಈ ಕಲಿಯುಗದಲ್ಲಿ ಈ ಕರ್ಣ, ಈ ಕಲಿಯುಗದಲ್ಲಿ ಈ ಕರ್ಣ. ಈ ಊರಿನಲ್ಲಿ ನಡೆಯುವ ಮೋಸದ ಸರ್ವಾಧಿಕಾರ ಹೊಡೆದು ಸತ್ಯದ ಸಾಮ್ರಾಜ್ಯವನ್ನು ಕಟ್ಟಿ ಈ ಕಲಿಯುಗದಲ್ಲಿ ಈ ಕರ್ಣ ಕೊಟ್ಟ ಮಾತು ಇಟ್ಟ ಹೆಜ್ಜೆ ಕೊಟ್ಟ ಕೆಲಸ ಸಾಧಿಸುವವರೆಗೂ ಸಮಾಧಾನವೇ ಇಲ್ಲ. ಈ ಸೇಡಿಗಾಗಿ ಸಿಡಿದೆದ್ದ ಕರ್ಣನಿಗೆ
ಹಲೋ ಮಿಸ್ಟರ್, ಯಾರೇ ಅದು ನಡು ರಸ್ತೆಯಲ್ಲಿ ಗಂಡು ಗೂಳಿಯಂತೆ ಮೈ ಉಬ್ಬಿಸಿಕೊಂಡು ನಿಂತಿರುವೆಲ್ಲ? ಮೊದಲು ದಾರಿ ಬಿಟ್ಟು ನಿಲ್ಲು. ಏಕೆಂದ್ರೆ ನಮ್ಮಂತ ಆದಿ ಅರಿಯದ ಹೆಣ್ಣು ಮಕ್ಕಳನ್ನ ಕಂಡರೆ ನಾಯಿಯಂತೆ, ಹುಚ್ಚು ನಾಯಿಯಂತೆ ಜೊಲ್ಲು ಸುರಿಸಿಕೊಂಡು ಬರುವ ನೀನೊಬ್ಬ ಕೆಟ್ಟ ಕಾಮುಕನೆಂದು ನನಗೆ ಬಹಳ ಚೆನ್ನಾಗಿ ಗೊತ್ತು.
ಕಾಮುಕ ಹುಚ್ಚು ಹೆಣ್ಣೆ, ಹುಟ್ಟುವ ಪ್ರತಿಯೊಂದು ಗಂಡು ಮಕ್ಕಳಿಗೂ ಅಕ್ಕ, ತಂಗಿ, ತಾಯಿ ಅನ್ನುವ ಮಾನವೀಯ ಮಮತೆ ಕೊಟ್ಟು ಬೆಳೆಸುತ್ತಾರೆ ಈ ನಮ್ಮ ಸಮಾಜದ ತಂದೆ ತಾಯಿಗಳು. ಆದರೆ ಫ್ಯಾಷನ್ ಎಂಬ ಮಾಯಾಲೋಕಕ್ಕೆ ಸಿಕ್ಕ ನಿಮ್ಮಂತಹ ಬಂಡ ಹೆಣ್ಣುಗಳು ಅರ್ಧಂಬರ್ಧ ಬಟ್ಟೆ ತೊಟ್ಟು ಎದೆ ಉಬ್ಬಿಸಿ ಬರುವುದನ್ನು ನೋಡಿದರೆ ನನ್ನಂತ ಹರೆಯದ ಹುಡುಗರು ಅಷ್ಟೇ ಯಾಕಲೇ, ವಯಸ್ಸಾದ ಮುದುಕನ ಕಚ್ಚೆಯೂ ಸಹ ಲೂಸಾಗುತ್ತದೆ. ಅಂತಹದರಲ್ಲಿ ನನ್ನದೇನು ಮಹಾ ನೋಡು, ನಿನ್ನಂತವಳನ್ನು ನೋಡುವ ಹುಡುಗರಿಗೆ ಬರುವುದು ಸಹೋದರತೆಯ ಭಾವನೆಯಲ್ಲ, ಹಾದರತೆಯ ಭಾವನೆ ಎಂಬುದನ್ನು ಮಾತ್ರ ಮರೆಯಬೇಡ. ತುಂಡು ಬಟ್ಟೆಯೊಟ್ಟು ತೊಡೆ ತೋರಿಸುವ ನಿಮ್ಮಂತ ಹೆಣ್ಣುಗಳು ಹುಟ್ಟಿದ ಗಂಡಸಿನ ಗಂಡಸನ ಕೆದಕ್ಕೆ ಕಾಮದ ಕಟ್ಟೆಯೊಡೆಯುವುದು ನಿನ್ನಂತಹ ದೇಹ ಪ್ರದರ್ಶಿಸುವ ಹೆಣ್ಣುಗಳಿಂದ ಹೊರತು ಈ ಸಮಾಜದಿಂದಲ್ಲ.
ಅಂದ್ರೆ ನೀವು ಕೆಟ್ಟ ಹೋಗ್ತೀರಾ ಅನ್ನುವ ಒಂದು ಕಾರಣಕ್ಕೆ ನಿನ್ನಂತ ಗಂಡಸರು ಕಟ್ಟಿರುವ ನಾಲ್ಕು ಗೋಡೆಯ ಮಧ್ಯದಲ್ಲಿರಬೇಕಾ ನಮ್ಮಂತ ಹೆಣ್ಣಿನ ಜೀವನ? ಯಾಕೆ ಹೆಣ್ಣಿಗೆ ಸ್ವಲ್ಪನಾದ್ರೂ ಸ್ವತಂತ್ರ ಅನ್ನೋದು ಬೇಡವಾ? ನಿನ್ನಂತ ಗಂಡಸರ ಮಾತಿಗೆ ಬೆದರಿ ಹೆಣ್ಣು ಮಕ್ಕಳ ಸೌಂದರ್ಯವನ್ನ ಮುಚ್ಚಿಡಬೇಕಾ?
ಸೌಂದರ್ಯ ಕಲಿಯುಗದ ಕಾಮಿನಿ ಹೆಣ್ಣಿ, ಹೆಣ್ಣು ಹುಟ್ಟಿದ ಹೆಣ್ಣು ಸೌಂದರ್ಯ ತೋರಿಸಲೆಂದು ಅರ್ಧಂಬರ್ಧ ಬಟ್ಟೆ ತೊಟ್ಟು ಬೆತ್ತಲಾಗಿ ಬಂದು ನಿಂತರೆ ಸೌಂದರ್ಯಕ್ಕೆ ಮೆರುಗು ಬರುವುದಿಲ್ಲ ವಿನಃ ನನ್ನಂತ ಹುಡುಗರು ಗೋಂಕಲಿನ ಮೈ ಮೇಲೆ ಬರುವರು. ಎಚ್ಚರ!
ದೂರ ನಿಂತು ಮಾತನಾಡೋ ನೀಚ. ಎಚ್ಚರ ಎಂದು ನಿನ್ನ ಮಾತಿಗೆ ಎದುರು ಹೋಗಿರುವ ಇಡೀ ಸಮಾಜವೇ ಹೇಳುತ್ತೆ, ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡಲಾರದ ಭಾರತೀಯ ಸಂಸ್ಕೃತಿ ನಮ್ಮದು ಅಂತ.
ಹುಚ್ಚು ಹೆಣ್ಣೆ, ಜಗತ್ತಿನಲ್ಲಿ ಅತ್ಯಂತ ಸೌಂದರ್ಯವತಿ ಹೆಣ್ಣುಗಳಿರುವುದು ಈ ನಮ್ಮ ಭಾರತ ದೇಶದಲ್ಲಿ ಅಂತ ಇಡೀ ಜಗತ್ತೇ ಬಾಯಿ ತುಂಬಿ ಹೊಗಳುತ್ತೆ. ಅಂದಾಗ ನಿನ್ನಂತ ತುಂಡ ಬಟ್ಟೆ ಹಾಕುವ ಸುಂದರಿಯರಿಂದಲ್ಲ, ಮೈ ತುಂಬ ಸೀರೆಯನ್ನುಟ್ಟು ತಲೆ ತುಂಬ ಹೂವನ್ನು ಮುಡಿದು ಹಣೆ ತುಂಬ ಕುಂಕುಮವನ್ನಿಟ್ಟು ಬರುವುದನ್ನು ನೋಡಿದರೆ ನನ್ನಂತ ಹರೆಯದ ಹುಡುಗರು ಕಾಮವೆಂಬ ಕಚ್ಚ ಹರಿದು ಕಾಮಾಂಧರ ಅತ್ಯಾಚಾರ ಸೊಕ್ಕಡಗಿಸಿ ಅಮ್ಮ ಎಂಬ ಅಭಿಮಾನ ಉಕ್ಕಿ ಹರಿಯುತ್ತದೆ. ಇದೇ ನಮ್ಮ ಭಾರತೀಯ ಸೌಂದರ್ಯದ ಸಂಸ್ಕೃತಿ. ಅದಕ್ಕೆ ಹೇಳಿದ್ದಾರೆ ಬಲ್ಲವರು, ಭಾರತೀಯ ಸಂಸ್ಕೃತಿಗೆ ತಲೆಬಾಗಿ ನಡೆಯುತ್ತೆ ಈ ಜಗತ್ತು ಅಂತ.
ಅಂದ್ರೆ ನಿನ್ನ ಮಾತಿನಂತೆ ಒಂದು ಹೆಣ್ಣು ತುಂಡು ತುಂಡು ಬಟ್ಟೆಯನ್ನ ತೊಟ್ಟಿದರೆ ತಪ್ಪು ಎನ್ನುವುದಾದ್ರೆ, ಹಾಗಾದರೆ ಹೆಣ್ಣು ಮಾಡುವ ತಪ್ಪಾದರೂ ಏನು?
ಅಪ್ಪ, ಮುಂದಿನ ಪೀಳಿಗೆಗೆ ದಾರಿ ದೀಪವಾಗಬೇಕಾದ ನಿನ್ನಂತ ಹೆಣ್ಣುಗಳೇ ಬಾರಿನಲ್ಲಿ ಕುಳಿತು ಬೀರು ಕುಡಿಯುವ ಚಾಲಾಕಿ ಹೆಣ್ಣುಗಳು ತುಂಬಿಕೊಂಡಿರುವರು ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದು ತಪ್ಪಲ್ವಾ? ಶಾಲೆ ಕಲಿಯುತ್ತೇನೆಂದು ತಂದೆ ತಾಯಿಗಳಿಗೆ ಸುಳ್ಳು ಹೇಳಿ ಸಿಟಿ ಸೇರಿ ರಾತ್ರಿ ಹೊತ್ತಿನಲ್ಲಿ ಕ್ಲಬ್ನ ಮಬ್ಬಿನಲ್ಲಿ ಹೆಣ್ಣರನ್ನು ಕೈ ಹಿಡಿದು ಕುಣಿಯುವ ಬಂಡರಂಡೆಯರೆಷ್ಟಿಲ್ಲ ಈ ನಿನ್ನ ಹೆಣ್ಣಿನ ಶೋಕಿ ಕುಲದಲ್ಲಿ. ಅದು ತಪ್ಪಲ್ವಾ? ಅಷ್ಟೇ ಏಕೆ, 9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲಹಬೇಕಾದ ನಿನ್ನಂತ ಹೆಣ್ಣುಗಳೇ ಹೆಣ್ಣಿನ ಭ್ರೂಣ ಹತ್ಯೆ ಮಾಡುವ ಬದಮಾಸ್ ಹೆಣ್ಣುಗಳು ತುಂಬಿಕೊಂಡಿರುವರು ಈ ನಿನ್ನ ಹೆಣ್ಣಿನ ಕುಲದಲ್ಲಿ. ಅದು ತಪ್ಪಲ್ವಾ? ಅದಕ್ಕೆ ಹೇಳಿದ್ದಾರೆ ಬಲ್ಲವರು, ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ.
ಏ ಮಿಸ್ಟರ್, ಹಾಗಾದ್ರೆ ಈ ಸಮಾಜದಲ್ಲಿ ನಾನೊಬ್ಬಳೇ ಫ್ಯಾಷನ್ ಮಾಡ್ತಿದ್ದೀನಿ ಅನ್ಕೊಂಡಿದ್ಯಾ? No, never. ಈ ಫ್ಯಾಷನ್ ಅನ್ನೋದು ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೂ ಟ್ರೆಂಡಿಂಗ್ ಅಲ್ಲಿ ಇರ್ಬೇಕಾದ್ರೆ ನನ್ನದು ಯಾವ ಮಹಾ.
ಮುಚ್ಚು ಬಾಯ್, ಮುಚ್ಚು ಹೆಣೆ. ಈ ಕಲಿಯುಗದಲ್ಲಿ ಭಾರತೀಯ ಸಂಸ್ಕೃತಿ ಉಳಿದಿರುವುದು ಈ ಬಡ ಹಳ್ಳಿಯ ಹೆಣ್ಣು ಮಕ್ಕಳಿಂದ ಹೊರತು ವ್ಯಾನಿಟಿ ಬ್ಯಾಗ್ ಹಾಕಿಕೊಂಡು ಬೈಕಿನಲ್ಲಿ ಸಿಟಿಸುತ್ತ ನಿಮ್ಮಂತ ಶ್ರೀಮಂತ ಲೇಡಿಯರಿಂದಲ್ಲ. ನಿಮ್ಮಂತವರಿಗೆ ನಮ್ಮಂತವರು ಬುದ್ಧಿ ಕಲಿಸಲೇ.
ಬೇಡ, ದಯವಿಟ್ಟು ನನ್ನನ್ನೇನು ಮಾಡ್ಬೇಡ. ಬೇಕಾದ್ರೆ ನಿನ್ನಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ನನ್ನನ್ನ ಬಿಟ್ಬಿಡು.
ನಿನ್ನ ಶೀಲದ ಜೊತೆ ಸಲಿಗೆ ಬೆಳೆಸುವ ಷಂಡ ನಾನಲ್ಲ. ಒಬ್ಬಳಿರುವನೆಂದು ತಬ್ಬಿಕೊಳ್ಳುವ ಬಂಡನೋ ನಾನಲ್ಲ. ಆದರೆ ಈ ಸಮಾಜವನ್ನು ಹಾಳು ಮಾಡುವ ನಿಮ್ಮಂತಹ ಗರ್ವ ತುಂಬಿದ ತರುಣಿಯನ್ನು ಸರಿದಾರಿಗೆ ತರುವ ಸರದಾರ ನಾನು. ನಿನ್ನನ್ನು ಈಗಲೇ ಮುಗಿಸಿ ಬಿಡುವೆ.
ಅಯ್ಯೋ, ನಿನ್ನ ದಮ್ಮಯ್ಯ ಅಂತೀನಿ, ದಯವಿಟ್ಟು ನನ್ನನ್ನ ಬಿಟ್ಬಿಡು.
ನಿನ್ನಂತವಳನ್ನು ಹಿಡಿದುಕೊಳ್ಳುವ ಮತಿಹೀನ ಗಂಡಸು ನಾನಲ್ಲ. ಈ ಕರ್ಣನ ಕೈಯಲ್ಲಿರುವ ಗುಂಡು ನಿನ್ನ ತಲೆ ಸೀಳುವುದಕ್ಕೂ ಮುಂಚೆ ಸರಿದು ನಿಲ್ಲ.
ಛೆ, ಬೆಳಗ್ಗೆ ಎದ್ದ ತಕ್ಷಣ ಯಾರ ಮುಖ ನೋಡಿದ್ನೋ ಏನು, ಈ ಊರಿಗೆ ಕಾಲಿಡ್ತಿದ್ದಂತೆ ಇವನ್ ಯಾವನ ಕಾಮಕನಿಂದ ನನಗೆ ಮಂಗಳರಿಗೆ ಆತದ. ಇನ್ನು ಮುಂದೆ ಆದ್ರೂ ಸರಿಯಾಗಿ ನೋಡಿ ಮಾತನಾಡೋದನ್ನ ಕಲ್ತ್ಕೋಬೇಕು.
ಮುತ್ತಿನ ಚೆಂಡು ನಾನಿಮ್ಮೂರ ಬಂದು ನಿಮ್ಮ ಮರೆಯೋಲ್ಲ ಎಂದು.
ನಮ್ಮೂರ ಐದಂಗೆ ಕುಡಿ ನಿಂತೆ ಚೆಲುವಂಗೆ ಮುತ್ತೈದೆಯರೆಲ್ಲ ಮುತ್ತಿನ ಆರತಿ ಎತ್ತಿದೆ. ತಾಯಿ ಕಣ್ಣು, ತಾಯಿ ಕಣ್ಣು, ತಂದೆ ಕಣ್ಣು, ಮುಂದೆ ಕಣ್ಣು, ಯಾರ ಕಣ್ಣು ಬೀಳದಂಗೆ ದೃಷ್ಟಿಯನ್ನು ಎತ್ತಿದೆ ನಮ್ಮೂರ ಐದಂಗೆ.
ಹರಿಯುವ ಕಾವೇರಿಯು ಭೂಮಿಗೆ ತಾ ಪ್ರಾಣವು, ಬೆಳೆದಿಹ ಈ ಪೈರಿದು ರೈತರ ಸೌಭಾಗ್ಯವು. ಕಬ್ಬಿನಲ್ಲಿ ಸಕ್ಕರೆ ನಮ್ಮ ನಿಮ್ಮ ಅಕ್ಕರೆ, ಬಂದರೇನು ತೊಂದರೆ ನಾವು ಜೊತೆ ನಿಂತರೆ ಸೇರಿ ಹೋರಾಡುವ. ಕನ್ನಡ ನಾಡೆಂದರೆ ಸ್ನೇಹದ ತವರೂರಿದು, ಮಾತೆಯ ಕಾಪಾಡುವ ವೀರರ ತಾಯ್ನಾಡಿದು. ಪ್ರೀತಿಯಲ್ಲಿ ಭಾಷೆಯು, ನೀತಿಯಲ್ಲಿ ದೈವವು, ರೀತಿ ನೀತಿ ಮೀರಲು ಕೈಯ ಕಟ್ಟಿ ನಿಲ್ಲೆವು, ಸೇರಿ ಹೋರಾಡುವ. ಈ ಮಂಡ್ಯದ ಗಂಡು, ಮುತ್ತಿನ ಚೆಂಡು, ನಾನಿಮ್ಮೂರ ಬಂದು ನಿಮ್ಮ ಮರೆಯೋಲ್ಲ ಎಂದು. ಗಡಿಬಿಡಿ ಗೌರಮ್ಮನೆ ನಿನ್ನ ಪ್ರೀ. ಕಾವೇರಿ ನೀರನ್ನು ಕುಡಿದು ಕಬ್ಬಿನ ಹಾಲಲ್ಲಿ ಬೆಳೆದು, ಕಾವೇರಿ ನೀರನ್ನು ಕುಡಿದು
ನಮ್ಮೂರ ಹೈನಂಗೆ ಕುಡಿ ಬಿಸಿ ಚೆಲುವಂಗೆ ಮುತ್ತೈದೆಯರೆಲ್ಲ ಮುತ್ತಿನ ಆರತಿ ಎತ್ತೀರೆ. ನಾಯಿ ಕಣ್ಣು, ನರಿ ಕಣ್ಣು, ರಟ್ಟೆ ಕಣ್ಣು, ಉಂಡೆ ಕಣ್ಣು, ಯಾರ ಕಣ್ಣು ಬೀಳದಂಗೆ ದೃಷ್ಟಿಯನ್ನು ಎತ್ತೀರೆ. ನಮ್ಮೂರ ಹೈನಂಗೆ.
ಹರಿಯುವ ಕಾವೇರಿಯು ಭೂಮಿಗೆ ತಾ ಪ್ರಾಣವು, ಬೆಳೆದಿಹ ಈ ಪೈರಿದು ರೈತರ ಸೌಭಾಗ್ಯವು. ಕಬ್ಬಿನಲ್ಲಿ ಸಕ್ಕರೆ, ನಮ್ಮ ನಿಮ್ಮ ಅಕ್ಕರೆ ಬಂದರೇನು.